ಪ್ರಿಯ ವಿದ್ಯಾರ್ಥಿನಿಯರೇ, ಇವತ್ತು ನಾವು ಚರ್ಚೆ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಭೂಮಿಯ ಆಂತರಿಕ ರಚನೆ ಮತ್ತು ಸಂಯೋಜನೆ. ಇಲ್ಲಿವರೆಗೂ ಸಹ ನಾವು ಭೂ ಉಗಮ ಹೇಗಾಯಿತು, ಸೌರಮಂಡಲದ ಆಕಾಶಕಾಯಗಳು ಹೇಗೆ ಹುಟ್ಕೊಂಡು ಅನ್ನುವಂಥದ್ದನ್ನ ತಿಳ್ಕೊಳ್ತಾ ಬಂದ್ವಿ. ಈಗ ನಮ್ಮ ಮುಂದಿನ ಕರ್ತವ್ಯ ಅಥವಾ ಕಾರ್ಯ ಏನು ಅಂತ ಹೇಳಿದ್ರೆ, ಭೂಮಿ ಮತ್ತು ಭೂಮಿಯ ಮೇಲ್ಮೈ ಆಂತರಿಕ ಭಾಗಗಳು ಹೇಗೆ ರಚನೆಗೊಂಡಿದ್ದಾವೆ, ಅಲ್ಲಿರಬಹುದಾದಂತಹ ಸಂಯೋಜನೆ ಏನು, ಅಲ್ಲಿಯ ರಚನೆ ಮತ್ತು ಅದರ ಪದರುಗಳು ಯಾವುವು ಅಂತ ಹೇಳಿ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಭೂಮಿಯ ಆಂತರಿಕ ರಚನೆ ಮತ್ತು ಸಂಯೋಜನೆಯನ್ನು ನಾವು ಅಧ್ಯಯನ ಮಾಡುವಂತಹ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ, ಒಂದು 5 ಭೂ ವೈಜ್ಞಾನಿಕ ಅಥವಾ ಭೂ ವಿಜ್ಞಾನಿಗಳು ಅಂತ ಹೇಳಿ ನಾನೇನು ಕರಿತೀನಿ, ಅವರು ವಿಭಾಗಗಳನ್ನು ನಮಗೆ ಹಾಕಿಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ವ್ಯಕ್ತಿ ಸುಯೇಸ್ ಅನ್ನುವಂಥವ್ರು. ಇವರು ಭೂಮಿಯ ಆಂತರಿಕ ರಚನೆಯನ್ನ ಹೇಳುವಾಗ ಭೂ ವೈಜ್ಞಾನಿಕ ಅಂಶಗಳನ್ನ ಆಧಾರವಾಗಿಟ್ಕೊಂಡು ಮೂರು ವಿಭಾಗವನ್ನ ಮಾಡ್ತಾರೆ. ಅಂದ್ರೆ ಅದರ ಸಂಯೋಜನೆಯನ್ನ ಆಧಾರವಾಗಿಟ್ಕೊಂಡು ಸಿಯಾಲ್ ಅಂತಂದ್ರೆ ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಮಿಶ್ರಿತವಾದಂಥ ಭೂಮಿಯ ಹೊರಭಾಗ, ಸೈಮಾ ಅಂತ ಹೇಳಿದ್ರೆ ಸಿಯಾಲ್ ಸಿಲಿಕಾ ಮತ್ತು ಮೆಗ್ನೀಷಿಯಂ ಅನ್ನ ಸಂಯೋಜನೆ ಹೊಂದಿರುವಂತಹ ಭೂಮಿಯ ಮಧ್ಯಭಾಗ, ನಂತರ ನಿಫೆ ಅಂತ ಹೇಳಿದ್ರೆ ನಿಕ್ಕಲ್ ಮತ್ತು ಫೆರಸ್ ಅಂತ ಹೇಳಿ ಎರಡು ಸಂಯೋಜಕಗಳ ಆಧಾರದ ಮೇಲೆ ಭೂಮಿಯ ಒಳಭಾಗವನ್ನ ವಿಂಗಡಣೆ ಮಾಡ್ತಾರೆ. ನಂತರ ಡ್ಯಾಲಿ ಅನ್ನುವಂತಹ ಒಬ್ಬ ವಿಜ್ಞಾನಿ, ಭೂವಿಜ್ಞಾನಿ, ಆತ ಭೂಮಿಯ ಸಂಯೋಜನೆಯನ್ನ ಅದರಲ್ಲಿರುವಂತಹ ಪದರು ಮತ್ತು ಗಟ್ಟಿತನದ ಆಧಾರದ ಮೇಲೆ ಮೂರು ಭಾಗ ಮಾಡ್ತಾ ಹೋಗ್ತಾರೆ. ಹೊರವಲಯ ಅಂದ್ರೆ ಭೂಚಿಪ್ಪು, ಮಧ್ಯವಲಯ ಅಂತ ಹೇಳಿದ್ರೆ ಮಿಶ್ರಗೋಳ, ಕೇಂದ್ರ ವಲಯ ಅಂತ ಹೇಳಿದ್ರೆ ಭೂಮಿಯ ಒಳತಿರುಳು. ನಂತರ ಹೆರಾಲ್ಡ್ ಜೆಫ್ರಿ ಅನ್ನುವಂತಹ ಭೂವಿಜ್ಞಾನಿ ಭೂಕಂಪನದ ಅಲೆಗಳನ್ನು ಆಧಾರವಾಗಿಟ್ಕೊಂಡು ನಾಲ್ಕು ವಿಭಾಗಗಳನ್ನ ಮಾಡ್ತಾರೆ. ಅದರಲ್ಲಿ ಮೊದಲನೇದು ಕಣಶಿಲೆಯಿಂದ ಆವೃತವಾದಂತಹ ಭೂಮಿಯ ಮೇಲ್ಮೈ ಅಥವಾ ಹೊರಚಿಪ್ಪು, ಎರಡನೇ ಪದರು ಗ್ರಾನೈಟ್ ಶಿಲೆಗಳಿಂದ ಆವೃತವಾದಂತಹ ಪದರ, ನಂತರ ಮೂರನೇ ವಲಯ ಡಯೋರೈಟ್ ಅನ್ನುವಂತಹ ಶಿಲಾವರ್ಗವನ್ನು ಆಧಾರವಾಗಿಟ್ಕೊಂಡು ವರ್ಗೀಕರಣವನ್ನು ಮಾಡ್ತಾರೆ. ಡ್ಯೂನೈಟ್ ಅನ್ನುವಂತಹ ಶಿಲಾವರ್ಗವನ್ನು ಆಧಾರವಾಗಿಟ್ಕೊಂಡು ನಾಲ್ಕನೇ ಮತ್ತು ಅಂತಿಮ ವರ್ಗವನ್ನ ಮಾಡ್ತಾ ಹೋಗ್ತಾರೆ. ನಂತರ ನಾಲ್ಕನೇ ವಿಭಾಗವನ್ನು ಕೊಡುವಂಥವ್ರು ಆರ್ಥರ್ ಹೋಮ್ಸ್ ಅಂತ ಹೇಳಿ. ಹೋಮ್ಸ್ನ ಪ್ರಚಲನ ಪ್ರವಾಹ ಸಿದ್ಧಾಂತವನ್ನು ನಾವು ಭೂಗೋಳದಲ್ಲಿ ಓದ್ತೀವಿ. ಆ ಒಂದು ವಿಜ್ಞಾನಿ ಪ್ರಚಲನ ಪ್ರವಾಹ ಭೂಮಿಯ ಒಳಭಾಗದಿಂದ ಹೇಗೆ ಆರಂಭಗೊಳ್ಳುತ್ತೆ ಅನ್ನುವಂಥ ಅಂಶವನ್ನು ಆಧಾರವಾಗಿಟ್ಕೊಂಡು ಭೂಚಿಪ್ಪು, ಮಿಶ್ರ ಉಪಸ್ಥಲ ಅಥವಾ ಮಿಶ್ರಗೋಳ, ನಂತರ ಕೇಂದ್ರ ಭಾಗ ಅಥವಾ ಭೂತಿರುಳು ಅನ್ನುವಂಥ ಮೂರು ವಿಭಾಗಗಳನ್ನ ಮಾಡ್ತಾರೆ. ಇದಾದ ನಂತರ ವಾನ್ ಗ್ರಾಟ್ಸ್ ಅನ್ನುವಂತಹ ಒಬ್ಬ ಭೂ ವಿಜ್ಞಾನಿ ನಾಲ್ಕು ವಿಭಾಗಗಳನ್ನ ಭೂಮಿಯ ಅಂತರಾಳದವರೆಗೆ ಹೇಳ್ತಾ ಹೋಗ್ತಾರೆ. ಮೊದಲನೇ ಭೂಮಿಯ ಮೇಲ್ವಲಯವನ್ನ ಚಿಪ್ಪು ಅಂತ ಏನು ಹೇಳಿ ಕರಿತೀವಿ, ಅಲ್ಲಿ ಸಿಲಿಕೇಟ್ ಅಂಶ ಹೆಚ್ಚಾಗಿರೋದ್ರಿಂದ ಹೊರ ಸಿಲಿಕೇಟ್ ಚಿಪ್ಪು ಅಂತ ಇದನ್ನ ವಿಂಗಡಿಸ್ತಾರೆ. ಎರಡನೇ ವಲಯವನ್ನ ನಾವೇನು ಸೀಮಾ ಅಂತ ಹೇಳಿ ಕರಿತೀವಿ, ಅದನ್ನ ಒಳ ಸಿಲಿಕೇಟ್ ಮ್ಯಾಂಟಲ್ ಅಂತ ಹೇಳಿ ವಿಂಗಡಣೆ ಮಾಡ್ತಾರೆ.
ಮಿಶ್ರಗೋಳ ಅಥವಾ ಕೇಂದ್ರಗೋಳವನ್ನು ಮಿಶ್ರ ಖನಿಜಗಳು ಆವರಿಸ್ಕೊಂಡಿದ್ದಾವೆ ಮತ್ತು ಅಲ್ಲಿ ಸಿಲಿಕೇಟ್ ಇರೋದ್ರಿಂದ ಮಿಶ್ರ ಖನಿಜಗಳು ಮತ್ತು ಸಿಲಿಕೇಟ್ ವಲಯ ಅಂತ ಹೇಳಿ ಕರೀತಾರೆ. ನಂತರ ಭೂಮಿಯ ಅಂತರಾಳವನ್ನ ಖನಿಜೀಯ ತಿರುಳು ಅಂತ ಹೇಳಿ ವರ್ಗೀಕರಣ ಮಾಡ್ತಾರೆ. ಈ ಐದು ವರ್ಗೀಕರಣಗಳನ್ನ ಆಧಾರವಾಗಿಟ್ಕೊಂಡು ನಾವು ಭೂಮಿಯ ಅಂತರಾಳವನ್ನ ಓದ್ತಾ ಹೋಗೋದಾದ್ರೆ ನಾವು ಮೂರು ವಲಯಗಳಾಗಿ ಇದನ್ನ ವಿಂಗಡಿಸ್ಕೊಳ್ತೀವಿ. ಮೊದಲನೇ ವಲಯ ಭೂಚಿಪ್ಪು, ಎರಡನೇ ವಲಯ ಮಿಶ್ರಗೋಳ ಅಥವಾ ಮ್ಯಾಂಟಲ್, ಮೂರನೇ ವಲಯ ಭೂತಿರುಳು. ಈಗ ನೋಡೋಣ, ಭೂಮಿಯ ಮೇಲ್ಮೈ ಅಂತ ಹೇಳಿದ್ರೆ ನಮ್ಮ ಭೂ ಮೇಲ್ಮೈ 0ಯಿಂದ ಆರಂಭ ಆಗುತ್ತೆ. ಅಲ್ಲಿಂದ ಒಳಗಡೆಗೆ ನಾವು ಇಳಿತಾ ಹೋದಾಗೆ ವಿಂಗಡಣೆಗಳನ್ನು ಮಾಡ್ಕೊಳ್ತೀವಿ. 0ಯಿಂದ 30 ಕಿಲೋಮೀಟರ್ ಆಳದವರೆಗೆ ಇರುವಂತಹ ಒಂದು ವಲಯವನ್ನ ನಾವಿಲ್ಲಿ ಸಿಯಾಲ್ ವಲಯ ಅಂತ ಹೇಳಿ ಕರಿತೀವಿ. ಸಿಯಾಲ್ ವಲಯ ಅಂತ ಹೇಳಿದ್ರೆ ಈ ಒಂದು ವಲಯದಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂನ ಅಂಶ ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ಇದನ್ನು ನಾವು ಸಿಯಾಲ್ ವಲಯ ಅಂತ ಹೇಳಿ ಕರಿತೀವಿ. ಇದರ ಒಂದು ಸಾಂದ್ರತೆಯನ್ನು ನಾವು ನೋಡೋದಾದ್ರೆ, ಅಂದ್ರೆ ಭಾರ ಅಂತ ನಾವು ಹೇಗೆ ಬಹಳ ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೀವೋ ಆ ಭಾಷೆಯಲ್ಲಿ ಹೇಳೋದಾದ್ರೆ ಈ ವಲಯದ ಭಾರ ಏನಾಗಿರುತ್ತೆ, ಸಾಮಾನ್ಯವಾಗಿ ಒಂದು ಚದರ ಘನ ಸೆಂಟಿಮೀಟರ್ಗೆ 2.9 ಗ್ರಾಮ್ಗಳಿಂದ 3.3 ಗ್ರಾಮ್ನಷ್ಟು ಇರುತ್ತೆ. ಇಲ್ಲಿ ಒಂದು ಚದರ ಘನ ಮೀಟರ್ ಅಂತಂದ್ರೆ ಒಂದು ಕ್ಯೂಬ್, ಸಣ್ಣದಾದಂತಹ ಸೆಂಟಿಮೀಟರ್ನಲ್ಲಿ ನಾವು ಅಳೆಯಬಹುದಾದಂತಹ ಅಗಲ, ಉದ್ದ ಮತ್ತು ಆಳ, ಅಗಲ, ಉದ್ದ ಮತ್ತು ಆಳ ಈ ಮೂರನ್ನು ಸೇರಿಸ್ಕೊಂಡು ಘನ ಸೆಂಟಿಮೀಟರ್ ಅಂತ ಹೇಳಿ ಕರಿತೀವಿ. ಈ ಭೂಮಿ ಮೇಲೆ ಇರಬಹುದಾದಂಥ ಒಂದು ಘನ ಸೆಂಟಿಮೀಟರ್ನಲ್ಲಿ ಇದರ ಭಾರ ಬಂದು 2.9 ಮಿಲಿಗ್ರಾಮ್ಗಳಿಂದ 3.3 ಗ್ರಾಮ್ಗಳಾಗಿರುತ್ತೆ. ನಂತರ 30 ಕಿಲೋಮೀಟರ್ನಿಂದ 200 ಕಿಲೋಮೀಟರ್ ಆಳದವರೆಗೆ ನಾವು ಬರ್ತಾ ಹೋಗೋದಾದ್ರೆ ಭೂಚಿಪ್ಪು ಸಂಪೂರ್ಣವಾಗಿ ಕಂಡುಬರುತ್ತೆ. ಈ ಒಂದು ವಲಯವನ್ನ ಸೀಮಾ ವಲಯ ಅಂತ ಹೇಳಿ ಕರಿತೀವಿ. ಈ ಸೀಮಾ ವಲಯ ಅಂತ ಹೇಳಿದ್ರೆ ಇದರಲ್ಲಿ ಸಿಲಿಕಾ ಮತ್ತು ಮೆಗ್ನೀಷಿಯಂನ ಸಂಯೋಜನೆ ಮತ್ತು ಆ ಖನಿಜಗಳು ಹೆಚ್ಚಾಗಿ ಕಂಡುಬರೋದ್ರಿಂದ ಈ ವಲಯವನ್ನು ಸೀಮಾ ವಲಯ ಅಂತ ಹೇಳಿ ಕರಿತೀವಿ. ಇದರ ಭಾರ ಬಂದು ಒಂದು ಘನ ಸೆಂಟಿಮೀಟರ್ನಲ್ಲಿ 4.3 ಗ್ರಾಮ್ಗಳಷ್ಟು ಇರುತ್ತೆ. ನಂತರ 0ಯಿಂದ 700 ಕಿಲೋಮೀಟರ್ ಆಳದವರೆಗೂ ಇರುವಂತಹ ಒಟ್ಟಾರೆ ಆಳವನ್ನ ಅಥವಾ ಭೂಮಿಯ ಆಂತರಿಕ ಭಾಗವನ್ನ ಭೂಚಿಪ್ಪು ಅಥವಾ ಇದನ್ನ ನಾವು ಇಂಗ್ಲಿಷ್ನಲ್ಲಿ ಕ್ರಸ್ಟ್ ಅಂತ ಹೇಳಿ ಕರಿತೀವಿ. ಭೂಮಿಯ ಅತ್ಯಂತ ಗಟ್ಟಿಯಾದಂತಹ ಭಾಗ ಇದಾಗಿರುತ್ತೆ, ಅದಕ್ಕೆ ಇದನ್ನು ಚಿಪ್ಪು ಅಂತ ಹೇಳಿ ಕರಿತೀವಿ. ಇಲ್ಲಿರುವಂತಹ ಭೂಗೋಳದಲ್ಲಿ ಈಗ ನಾನು ತೆಗಿತಾ ಇರುವಂತಹದ್ದು ಯಾವುದು ಅಂತ ಹೇಳಿದ್ರೆ ಭೂಚಿಪ್ಪು. ಸರಿಸುಮಾರು 0ಯಿಂದ 300 ಕಿಲೋಮೀಟರ್ವರೆಗೆ ಇರಬಹುದಾದಂತಹ ಭೂಮಿಯ ಪದರವನ್ನ, ಮೇಲ್ವಲಯವನ್ನ ಭೂಚಿಪ್ಪು ಅಂತ ಹೇಳಿ ಕರಿತೀವಿ. ಈಗ ಎರಡನೇ ಭಾಗವನ್ನ ನೋಡೋಣ. ಸೊ ಎರಡನೇ ಭಾಗ ಯಾವುದು? ಮ್ಯಾಂಟಲ್ ಅಥವಾ ಮಿಶ್ರಗೋಳ.
ಇದನ್ನು ವರ್ಗೀಕರಣ ಮಾಡ್ಕೊಂಡಿದ್ದೀವಿ. ವರ್ಗೀಕರಣ ಮಾಡಿಕೊಂಡ ನಂತರ ಈ ಭೂಚಿಪ್ಪು ಮತ್ತು ಕೇಂದ್ರಗೋಳ ಅಥವಾ ಮಿಶ್ರಗೋಳದಲ್ಲಿ ಇರಬಹುದಾದಂಥ ಸಂಯೋಜನೆಯನ್ನು ಬೇರ್ಪಡಿಸೋದಕ್ಕೆ ಒಂದು ಕಾಲ್ಪನಿಕ ರೇಖೆಯನ್ನು ಹೇಳ್ಕೊಂಡಿದ್ದೀವಿ. ಆ ಕಾಲ್ಪನಿಕ ರೇಖೆಯನ್ನು ಮೊಹರೋವಿಜಿಕ್ ವಲಯ ಅಂತ ಹೇಳಿ ಕರಿತೀವಿ ಅಥವಾ ಮೊಹರೋವಿಜಿಕ್ ರೇಖೆ ಅಂತ ಹೇಳಿ ಕರಿತೀವಿ. ಈ ಮೊಹರೋವಿಜಿಕ್ ರೇಖೆಯ ಕೆಳಭಾಗದಲ್ಲಿ 2900 ಕಿಲೋಮೀಟರ್ವರೆಗೂ ಇರಬಹುದಾದ ಆಳವಾದಂಥ ವಲಯವನ್ನ ಮ್ಯಾಂಟಲ್ ಅಥವಾ ಮಿಶ್ರಗೋಳ ಅಂತ ಹೇಳಿ ಕರಿತೀವಿ. ಯಾಕೆ ಇದಕ್ಕೆ ಮ್ಯಾಂಟಲ್ ಅಥವಾ ಮಿಶ್ರಗೋಳ ಅನ್ನುವಂಥ ಹೆಸರನ್ನು ಇಟ್ಟಿದ್ದೀವಿ ಅಂದರೆ, ಇದು ನಮ್ಮ ಭೂಚಿಪ್ಪಿನ ಹಾಗೆ ಸಂಪೂರ್ಣ ಗಟ್ಟಿಯಾಗಿ ಇರೋದಿಲ್ಲ. ಬದಲಿಗೆ ಇದು ಮೇಣದ ರೀತಿನಲ್ಲಿ ಈ ಕಡೆ ಸಂಪೂರ್ಣ ದ್ರವರೂಪವೂ ಅಲ್ಲ, ಆ ಕಡೆ ಸಂಪೂರ್ಣ ಘನರೂಪವೂ ಅಲ್ಲ. ನಮ್ಮ ಮೇಣ ಮೋಂಬತ್ತಿ ಅಂತ ಹೇಳ್ತೀವಲ್ಲ, ಹಾಗೆ ಅದು ಮೆದುವಾಗಿರುತ್ತೆ. ಅಂದರೆ ಬರೀ ಕೈಯಲ್ಲಿ ಮೋಂಬತ್ತಿಯನ್ನು ನಾವು ಹೀಗೆ ಅದುಮ್ಬೋದು ಅಲ್ವಾ? ಈಗ ಅದುಮಿದ್ರೆ ಇಲ್ಲಿ ಒಳಗಡೆ ಹೋಗ್ತಾ ಇದೆ ಇಲ್ಲಿ ಈ ಭಾಗ ಅಲ್ವಾ, ನೋಡ್ತಾ ಇದ್ದೀರಾ. ಈ ರೀತಿ ಮೆದುವಾದ ಒಂದು ರಚನೆಯನ್ನು ಹೊಂದಿರುತ್ತೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಕಂಡು ಬರ್ತಾ ಇರುವಂತಹ ಖನಿಜಗಳು ಮತ್ತು ಸಂಯೋಜನೆಗಳು, ಸಿಲಿಕೇಟ್ನ ಅಂಶ ಇದ್ದಿರ್ಬೋದು ಮತ್ತು ಇತರೆ ಖನಿಜಗಳು ಇದ್ದಿರ್ಬೋದು. ಅದರ ಜೊತೆಗೆ ಭೂಮಿಯ ಅಂತರಾಳಕ್ಕೆ ಹೋದಂತೆಲ್ಲ ನಾವು ಈಗಾಗಲೇ ಓದಿರೋ ಹಾಗೆ 1 ಕಿಲೋಮೀಟರ್ ಆಳಕ್ಕೆ ಹೋಗ್ತಾ ಇದ್ದಾಗೆ ಸರಿಸುಮಾರು 3.3 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಹೆಚ್ಚಾಗುತ್ತೆ. ಹಾಗಾಗಿ ಇಲ್ಲಿರುವಂತಹ ಎಲ್ಲ ಘನರೂಪಿ ವಸ್ತುಗಳು, ಶಿಲೆ, ಖನಿಜ, ಲೋಹ ಯಾವುದೇ ಇದ್ದಿರ್ಬೋದು, ಆ ಘನರೂಪಿ ವಸ್ತುಗಳೆಲ್ಲವೂ ಸಹ ಕರಗಿ ಮ್ಯಾಗ್ಮಾ ಅಥವಾ ಶಿಲಾ ರಸಪಾಕ ಆಗಿರುತ್ತೆ. ಅದು ಹೊರಗಡೆಗೆ ಎರಚಿದಾಗಲೇ ಅದನ್ನು ನಾವು ಲಾವಾರಸ ಅಂತ ಹೇಳಿ ಕರೆಯೋದು. ಹಾಗಾಗಿ ಈ ಒಂದು ವಲಯವನ್ನು ನಾವು ಮ್ಯಾಂಟಲ್ ಅಥವಾ ಮಿಶ್ರಗೋಳ ಅಂತ ಹೇಳಿ ಕರಿತೀವಿ. ಇದರಲ್ಲಿರಬಹುದಾದಂಥ ಸಾಂದ್ರತೆ ಎಷ್ಟು ಅಂತ ಹೇಳಿದ್ರೆ, ಪ್ರತಿ ಘನ ಸೆಂಟಿಮೀಟರ್ಗೆ 5.5ರಿಂದ 10 ಗ್ರಾಮ್ನಷ್ಟು ಪ್ರತಿ ಘನ ಸೆಂಟಿಮೀಟರ್ನಲ್ಲಿ ನಮಗೆ ಭಾರ ಅಥವಾ ಸಾಂದ್ರತೆ ಕಂಡುಬರುತ್ತೆ. ನಂತರ 2900 ಕಿಲೋಮೀಟರ್ನಿಂದ ಸರಾಸರಿ 6371 ಕಿಲೋಮೀಟರ್ವರೆಗೂ ಇರಬಹುದಾದಂತಹ ಒಟ್ಟಾರೆ ಭೂಮಿಯ ಅಂತರಾಳವನ್ನು ನಾವು ಭೂತಿರುಳು ಅಂತ ಹೇಳಿ ಕರಿತೀವಿ. ಈ ಭೂತಿರುಳಿನಲ್ಲಿ ವೈವಿಧ್ಯಮಯವಾದಂತಹ ರಾಸಾಯನಿಕ ಮತ್ತು ಖನಿಜ ಸಂಪನ್ಮೂಲಗಳ ಸಂಯೋಜನೆ ಕಂಡುಬರುತ್ತೆ ಮತ್ತು ಇದರ ಆಳ ಹೆಚ್ಚಾಗಿರೋದ್ರಿಂದ ನಾವಿದನ್ನು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀವಿ. ಆ ಎರಡು ಭಾಗವನ್ನು ಹೇಗೆ ವಿಂಗಡಿಸ್ಕೊಳ್ತೀವಿ ಅಂದರೆ, ಭೂಮಿಯ ಹೊರಭೂತಿರುಳು ಮತ್ತು ಒಳಭೂತಿರುಳು ಅಂತ ಹೇಳಿ ಕರಿತೀವಿ. ಇದು ಹೊರಭೂತಿರುಳು ಅಂತಂದಾಗ ಇಲ್ಲಿ ನಿಕ್ಕಲ್ ಮತ್ತು ಫೆರಸ್ನ ಅಂಶ ಹೆಚ್ಚಾಗಿ ನಮಗೆ ಕಂಡು ಬರ್ತಾ ಇರತ್ತೆ. ನಿಕ್ಕಲ್ ಅಂತ ಹೇಳಿದ್ರೆ ನಮ್ಗೆ ಗೊತ್ತು, ಅತ್ಯಂತ ಗಡುಸಾದ ಮತ್ತು ಹೆಚ್ಚು ಭಾರ ಸಾಂದ್ರತೆಯನ್ನು ಉಳ್ಳಂತಹ ಒಂದು ಖನಿಜ. ಫೆರಸ್ ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಅದನ್ನು ಕನ್ನಡದಲ್ಲಿ ಕಬ್ಬಿಣ ಅಂತ ಹೇಳ್ತೀವಿ ಅಥವಾ ಇಂಗ್ಲೀಷ್ನಲ್ಲಿ ಏನಂತ ಹೇಳ್ತೀವಿ, ಫೆರಸ್ ಅಥವಾ ಐರನ್ ಅಂತ ಕರಿತೀವಿ.
ಆ ನಿಕ್ಕಲ್ ಮತ್ತು ಫೆರಸ್ ಕಬ್ಬಿಣದ ಅಂಶ ಹೆಚ್ಚಾಗಿ ಇಲ್ಲಿ ಕಂಡುಬರೋದ್ರಿಂದ ಈ ಒಂದು ವಲಯವನ್ನು ನೀಫೆ ವಲಯ ಅಂತ ಹೇಳಿ ಕರಿತೀವಿ. ಇದು ಹೊರ ಭೂತಿರುಳು. ಇದರ ಒಂದು ಸಾಂದ್ರತೆ ಬಂದು 12.3 ಗ್ರಾಮ್ಗಳಿಂದ 13.3 ಗ್ರಾಮ್ನಷ್ಟು ಪ್ರತಿ ಘನ ಸೆಂಟಿಮೀಟರ್ನಲ್ಲಿ ಇರುತ್ತೆ. ಈ ಒಂದು ಹೊರ ಭೂತಿರುಳನ್ನ ಮ್ಯಾಂಟಲ್ನಿಂದ ಬೇರ್ಪಡಿಸುವಂತಹ ಒಂದು ಕಾಲ್ಪನಿಕ ರೇಖೆಯನ್ನ ರಚನೆ ಮಾಡ್ಕೊಂಡಿದೀವಿ. ಎಲ್ಲಿ? 2900 ಕಿಲೋಮೀಟರ್ ಭಾಗದಲ್ಲಿ. ಇದನ್ನ ಗುಟೆನ್ಬರ್ಗ್ ಸೀಮಾ ವಲಯ ಅಂತ ಹೇಳಿ ಕರಿತೀವಿ. ಅದಾದ ನಂತರ ಏನಾಗುತ್ತೆ? 2900 ಕಿಲೋಮೀಟರ್ನಿಂದ 5150 ಕಿಲೋಮೀಟರ್ ಆಳದವರೆಗೆ ಇರುವಂತಹ ವಲಯ ಹೊರಭೂತಿರುಳು. ಇಲ್ಲಿ ಮತ್ತೆ ಒಂದು ಕಾಲ್ಪನಿಕ ರೇಖೆಯನ್ನ ರಚಿಸ್ಕೊಳ್ತೀವಿ. ಅದನ್ನ ಲೈಮಾನ್ ಸೀಮಾ ವಲಯ ಅಥವಾ ಲೈಮಾನ್ ಸೀಮಾ ರೇಖೆ ಅಂತ ಹೇಳಿ ಕರಿತೀವಿ. 5150 ಕಿಲೋಮೀಟರ್ನಿಂದ 6371 ಕಿಲೋಮೀಟರ್ ಆಳದವರೆಗೂ ಸಹ ಇರಬಹುದಾದಂಥ ಭೂಮಿಯ ಅಂತರಾಳವನ್ನ ಒಳ ಭೂತಿರುಳು ಅಂತ ಹೇಳಿ ಕರಿತೀವಿ. ಇಲ್ಲೇನಾಗತ್ತೆ? ಕಬ್ಬಿಣ, ನಿಕ್ಕಲ್, ಕೋಬಾಲ್ಟ್ ಇಂತಹ ಅತ್ಯಂತ ಭಾರವಾದ ಸಾಂದ್ರತೆಯನ್ನು ಹೆಚ್ಚಾಗಿ ಹೊಂದಿರುವಂತಹ, ಅಂದ್ರೆ ಅದರ ಅಣುಗಳು ದಟ್ಟವಾಗಿ ಒಂದಕ್ಕೊಂದು ಅಂಟ್ಕೊಂಡಂತಹ ಖನಿಜಗಳು ಮತ್ತು ಶಿಲೆಗಳ ರಚನೆಯುಕ್ತವಾದಂಥ ಸಂಯೋಜನೆ ಕಂಡುಬರುತ್ತೆ. ಹಾಗಾಗಿ ಈ ಒಂದು ವಲಯ ಅತ್ಯಂತ ಭಾರ ಅಥವಾ ಸಾಂದ್ರತೆಯನ್ನ ಹೊಂದಿರುತ್ತೆ. ಇವತ್ತಿಗೂ ಸಹ ಭೂ ವಿಜ್ಞಾನಿಗಳಲ್ಲಿ ಒಮ್ಮತವಾದಂತಹ ಅಭಿಪ್ರಾಯ ಇಲ್ಲ. ಯಾವುದ್ರ ಬಗ್ಗೆ ಅಂದ್ರೆ ಇದು ಸಂಪೂರ್ಣ ದ್ರವರೂಪನ, ಘನರೂಪನ ಅಥವಾ ಅರೆ ದ್ರವರೂಪನ ಅಥವಾ ಅರೆ ಘನರೂಪನ, ಮೇಣದ ರೂಪದಲ್ಲಿದೆಯಾ, ಸಂಪೂರ್ಣ ದ್ರವ ಜಲ ರೂಪದಲ್ಲಿದೆಯಾ ಅಥವಾ ಸಂಪೂರ್ಣ ಶಿಲಾಮಯವಾದ ಗಟ್ಟಿಯಾದ ಘನ ರೂಪದಲ್ಲಿದೆಯಾ ಅನ್ನುವಂಥದ್ರ ಬಗ್ಗೆ ಒಮ್ಮತದ ಅಭಿಪ್ರಾಯ ಇಲ್ಲ. ಎಲ್ಲರೂ ಊಹಿಸಿಕೊಂಡು ಹೇಳೋ ಹಾಗೆ ಇದು ಅರೆ ದ್ರವ ರೂಪದಲ್ಲಿ ಇದ್ದಿರಬಹುದು ಅಂತ. ಸೊ ಇದನ್ನು ಒಳ ಭೂತಿರುಳು ಅಂತ ಹೇಳ್ತೀವಿ. ಇಲ್ಲಿಯ ಭಾರ ಅಥವಾ ಸಾಂದ್ರತೆ 13.6 ಗ್ರಾಮ್ಗಳು ಪ್ರತಿ ಘನ ಸೆಂಟಿಮೀಟರ್ಗೆ. ಹೀಗೆ ಭೂಮಿಯ ಮೇಲ್ಮೈನಿಂದ ಅಂತರಾಳಕ್ಕೆ ಹೋಗ್ತಾ ಹೋದಾಗೆ ನಾವು ಮೂರು ವಲಯಗಳನ್ನ ವಿಂಗಡಿಸ್ಕೊಳ್ತೀವಿ. ಭೂಚಿಪ್ಪು, ಮಿಶ್ರಗೋಳ ಅಥವಾ ಮ್ಯಾಂಟಲ್, ಭೂಮಿಯ ತಿರುಳು. ಹೀಗೆ ಮೂರು ಪ್ರಮುಖ ವಲಯಗಳನ್ನ ಹೇಳ್ತೀವಿ. ಸೊ ಈಗ ಮ್ಯಾಂಟಲ್ ಆದ ನಂತರ ಏನಾಗ್ತಾ ಇದೆ, ನೀವಿಲ್ಲಿ ಗಮನಿಸ್ತಾ ಇದ್ದೀರಾ, ಭೂಮಿಯ ಹೊರಭೂತಿರುಳು ಮತ್ತು ಒಳಭೂತಿರುಳು. ಭೂಮಿಯ ಅತ್ಯಂತ ಒಳಭಾಗದ ತಿರುಳನ್ನ ನಾವು ಬಿಳಿ ಬಣ್ಣದಲ್ಲಿ ಕಾಣ್ತೀವಿ. ಭೂಮಿಯ ಹೊರ ತಿರುಳುಗಳನ್ನು ಎರಡು ಬಣ್ಣದಲ್ಲಿ ನಾವಿಲ್ಲಿ ನೋಡ್ಬೋದು. ಇದು ಖನಿಜಗಳ ಆಧಾರವಾಗಿ ವಿಂಗಡಣೆ ಮಾಡಿದಾಗ ಅದನ್ನು ಗುರುತಿಸೋದಕ್ಕೆ ಮಾಡಿರುವಂತಹ ಮಾದರಿ. ಹೀಗೆ ಭೂಮಿಯನ್ನು ನಾವು ಪಾರ್ಶ್ವಛೇದಿತ ಚಿತ್ರ ಅಂತ ಹೇಳಿ ಇದನ್ನು ಕರಿತೀವಿ. ಅಂದರೆ ನಾವು ಸಾಮಾನ್ಯ ಕಲ್ಲಂಗಡಿ ಹಣ್ಣನ್ನು ಕತ್ತರಿಸಿದ್ರೆ ಹೇಗೆ ಒಂದು ತಿರುಳನ್ನು, ಒಂದು ತುಂಡನ್ನು ತೆಗೆದುಕೊಂಡು ನೋಡ್ತೀವೋ ಅದರ ಬಣ್ಣ ಮತ್ತು ರುಚಿ ಹೇಗಿದೆ ಅಂತ, ಹಾಗೆ ಭೂಮಿಯನ್ನು ಪಾರ್ಶ್ವ ಭಾಗದಲ್ಲಿ ಒಂದು ಕಾಲು ವೃತ್ತದಲ್ಲಿ ನಾವು ಅದನ್ನು ಕತ್ತರಿಸಿದ್ರೆ ಭೂಮಿಯ ಒಳಭಾಗದ ರಚನೆ ಹೀಗೆ ಬರುತ್ತೆ.